ಹಾರುವ ರತ್ನಗಳ ಜೀವನ ಕ್ರಮದ ಬಗ್ಗೆ ತಿಳಿಯಬೇಕಾ? ಇಂದು ಬನ್ನೇರುಘಟ್ಟ ಜೈವಿಕ ಉದ್ಯಾನವನಕ್ಕೆ ಭೇಟಿ ಕೊಡಿ. ಇಂದು ರಾಷ್ಟ್ರೀಯ ಚಿಟ್ಟೆಗಳ ಬಗ್ಗೆ ತಿಳಿಯುವ ದಿನ ಹಿನ್ನೆಲೆ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ಚಿಟ್ಟೆ ಪಾರ್ಕ್ನಲ್ಲಿ ವಿಶೇಷ ಕಾರ್ಯಕ್ರಮ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಬಣ್ಣ ಬಣ್ಣದ ಚಿಟ್ಟೆಗಳ ಬಗ್ಗೆ ಇಂದು ಸಾರ್ವಜನಿಕರಿಗೆ ಅರಿವು. ಬನ್ನೇರುಘಟ್ಟ ಜೈವಿಕ ಉದ್ಯಾನವನದ ತಜ್ಞರಿಂದ ಅರಿವು. ಮೊಟ್ಟೆ, ಲಾರ್ವಾ, ಪೂರೆ ಮತ್ತು ವಯಸ್ಕ ಇದು ಚಿಟ್ಟೆ ಜೀವನ ಕ್ರಮ. ಪ್ರತಿ ಚಿಟ್ಟೆ ನಿರ್ದಿಷ್ಟ ಗಿಡದ ಎಲೆ ಮೇಲೆ ಮೊಟ್ಟೆ ಇಡುತ್ತೆ. ಲಾರ್ವಾ ಅವಧಿಯಲ್ಲಿ ಕೊಲ್ಲುವ ಸಾರ್ವಜನಿಕರು ಚಿಟ್ಟೆಯನ್ನ ಉಳಿಸಬೇಕು ಎನ್ನುತ್ತಾರೆ. ಸಾರ್ವಜನಿಕರಿಗೆ ಚಿಟ್ಟೆ ಜೀವನ ಕ್ರಮ ತಿಳಿದ್ರೆ ಚಿಟ್ಟೆಗಳ ಸಂತತಿ ವೃದ್ಧಿಯಾಗುತ್ತೆ. ಚಿಟ್ಟೆಗಳು ಉತ್ತಮ ವಾತಾವರಣ ಸೂಚಕಗಳು. ಹಾಗಾಗಿ ಇಂದು ಸಾರ್ವಜನಿಕರಿಗೆ ಚಿಟ್ಟೆಗಳ ಜೀವನ ಕ್ರಮದ ಅರಿವು. ಪ್ರಕೃತಿ ವೈಶಿಷ್ಟ್ಯಗಳಲ್ಲಿ ಚಿಟ್ಟೆಗಳ ಜೀವನ ಕ್ರಮ ಕೂಡ ಒಂದು. ಚಿಟ್ಟೆ ಮತ್ತು ಚಿಟ್ಟೆಗಳ ಜೀವನ ಕ್ರಮ ಕಂಡು ಸಂತಸ ವ್ಯಕ್ತಪಡಿಸಿದ್ದಾರೆ ಪ್ರವಾಸಿಗರು.
ಸಿಗಲ್ಲ. ಬಟರ್ಫ್ಲೈ ಬಂದು ನೋಡ್ಕೊಂಡು ಹೋಗ್ತಾರೆ. ನಿಮ್ ಕೈಯಲ್ಲೇ ರಿಲೀಸ್ ಆಗ್ಬೇಕು, ನಿಮ್ ಕೈಯಲ್ಲೇ ಹೊರಗಡೆ ಬರ್ತದೆ ಅಂದ್ರೆ ಅದು ಯಾರು ಸಿಕ್ಕಲ್ಲ ಚಾನ್ಸ್ ನಿಮ್ಗೆ ಸಿಗಿದೆ.
ಒಂದು ಒಂದು ಬಟರ್ಫ್ಲೈ ಅಮ್ಮ ಬನ್ನಿ ಮುಂದೆ,
ಎಲ್ಲರೂ ಬನ್ನಿ ಮುಂದೆ, ಈ ಕಡೆ ಬನ್ನಿ.
ಈ ಕಡೆ ಮುಂದೆ ಬನ್ನಿ.
ಸರ್, ಕರೀರಿ ಸರ್, ಮುಂದೆ ಬರ್ರಿ.
ನೋಡ್ರನಾ? ಬಟರ್ಫ್ಲೈ ಬಟರ್ಫ್ಲೈ. ಹಾ, ಸಮ್ಮರ್ ಬಟರ್ಫ್ಲೈ ಎಸ್ಟಿಂಗ್ ಅಂಡ್ ಫಾರ್ಮ್ ಆಲ್ಸೋ. ಎಲ್ಲ ಸ್ವಲ್ಪ ಕೂತಿದ್ ನೋಡಿ ಅಲ್ಲೆಲ್ಲ ಮರದ ಮೇಲೆ ತುಂಬಾ ಬರ್ತವೆ. ಲೈಫ್ ಸೈಕಲ್ ಯಾವ ಥರ ಆಗುತ್ತೆ, ಚಿಟ್ಟೆ ಮೊಟ್ಟೆ ಕಿತ್ತೆ, ಆಮೇಲೆ ಕ್ಯಾಟರ್ಪಿಲ್ಲರ್ ಆಗುತ್ತೆ, ಚೀಪ್ ಆಗುತ್ತೆ, ಆಮೇಲೆ ಚಿಟ್ಟೆ ಆಗುತ್ತೆ. ಜನಕ್ಕೆ ಈ ಲೈಫ್ ಸೈಕಲ್ ಗೊತ್ತಾಗ ನೋಡಿದ್ರಾ? ಹಾ ಹಂಗೆ ಇರ್ತದೆ, ಹಂಗೆ ಇರ್ತದೆ.
ಮೂರ್ ಮೂರ್
ಹಾ, ಸಿ ಇವರೇ ಬಟರ್ಫ್ಲೈ. ಹಾ, ಏ ಬೇಡ ಬೇಡ, ಮಗುಗೆ ಗೊತ್ತಾಗಲ್ಲ.
आप अपने फिंगर करो।
ನೋಡಿ ನಿಮ್ ಕಣ್ಣುಗಳು ಎಷ್ಟು ಆಡ್ತದೆ ಇಲ್ಲಿ.
ಫ್ಲವರ್ ಫ್ಲವರ್ ಹೂವು ಇರುತ್ತೆ, ಅದು ಇಲ್ಲ ಫ್ಲವರ್ ಇದೆ ಅಲ್ಲಿ ನೋಡಿ. ಆ
ಓ ಸರಿ ಹಾಕು.
ಅಂತ ಜಾಸ್ತಿ ಸ್ವಲ್ಪ ನೆಕ್ಸ್ಟ್ ಇಲ್ಲ ಹಂಗೆ ಇದಾವಲ್ಲ, ಬೇರೆ ಆಗಿರುತ್ತೆ. ಅದಕ್ಕೆ ಏನಾಗಿದೆ ಹೆಂಗಿರುತ್ತೆ ಆ ಮೀನ್ಸೆಲ್ಲ ಒಂದು
ಮೇಡಮ್ ಮೇಡಮ್
ಬನ್ನಿ. ಏ ಪರ
ನಮ್ಮ ಕರ್ನಾಟಕ ಫ್ಲಾಗ್ ಇರೋದು ಅದೇ ಸರ್. ಅದಕ್ಕೆ ಕರ್ನಾಟಕ ಸ್ಟೇಟ್ ಬಟರ್ಫ್ಲೈ ಮಾಡ್ತಾರೆ. ನಮ್ಮ India second biggest butterfly blue butterfly ಅಂತ ಟೈಟೇನಿಯಂ ಬ್ಲೂ ಲೈನ್ ಸ್ನೇಕ್ ಟೈಪ್. ಇದು ಎಕ್ಕಲ್ಗೇರಿ ಬಂದ ಹೊಗೆಕಟ್ಟ ವೈದ್ಯಕೀಯ ಸಬನ ಇದು ಸೈಲೆಂಟ್ ಕಂಪನಿ ಅಂತ ಕೊಟ್ಟಿದ್ದಾರೆ. ಈ ಥರ ಒಂದೊಂದು ಒಂಥರ ಬಟರ್ಫ್ಲೈ. ಇದು ಈ ಥರ ಬಟರ್ಫ್ಲೈ ಬರುತ್ತೆ. ಇದು ಕಾಮನ್ ಬ್ಲೂ ಅಂತ. ಮತ್ತೆ ಇದು ನೋಡಿ ಸರ್, ಇದು ಬಟರ್ಫ್ಲೈ ಆಂಟನ. ಇದು ಸ್ಮೆಲ್ ಕಂಡುಹಿಡಿಯುತ್ತೆ ಆಂಟನ. ಇದು ಕಾಲಲ್ಲಿ ಟೇಸ್ಟ್ ನೋಡಿ ಸರ್. ಇದು ಥರ್ಮೋಸೆನ್ಸ್ ಬಂದು ಸಾಫ್ಟ್ ಆಗಿ ಇಟ್ಕೊಂಡಿರುತ್ತೆ.
ಓಪನ್ ಬಿಡಿ, ಅವ್ರು ಓಪನ್ ಮಾಡಲಿ ಬಿಡಿ ನೀವು.
ಅಲ್ಲ, ಈಗ ತರ ಇತ್ತು. ಇಲ್ಲಿ ಇಲ್ಲಿ ಇಲ್ಲಿ.
ಓಕೆ, ಅವ್ರ
ಹಾ, ಹಿಂಗೆ.
ಸ್ಟಾಫ್ ಮಾಡ್ಕೊಳ್ಳಿ.
ಕಡ್ಡಿ ಕಡ್ಡಿ ಅಲ್ಲ.
ಒಂದು ನಿಮಿಷ.
ಹಾ, ಬಂತ ಚಿಟ್ಟೆ.
ಫೋನ್ ಅಲ್ವಾ?
ಹಾ, ಅದು ಫಸ್ಟ್ ಬಿಡಿ, ಎರಡು ಒಂದೇ ಬರಲ್ಲ.
ಬಿಡು ಬಿಡು ಬಿಡು, ಅದನ್ನ ಬಿಡು, ಆಚೆ
ಇದನ್ನ ಆಚೆ ಬಿಡಿ.
ಮೇಲೆ ಎತ್ಕೊಳ್ಳಿ ಇನ್ನ.
ಇದು ಆ ಜಾಗದಲ್ಲಿ ಟೆಂಪರೇಚರ್, ಹ್ಯುಮಿಡಿಟಿ, ಮಾಯಿಶ್ಚರ್ ಎಲ್ಲ ಕರೆಕ್ಟ್ ಆಗಿರುತ್ತೆ.
ಆ ಫ್ಲವರ್ ನೋಡಿ. ಆ ಎಲ್ಲ ಫ್ಲವರ್ ಇದ್ದಾಗ ಟ್ಯಾಂಕ್ನಲ್ಲಿ ಅಲ್ಲ ಫ್ಲವರ್ ಇದೆ ನೋಡಿ.
ಸೊ ಆಲ್ರೆಡಿ ನೀವು ಸ್ವೆಟ್ ಆಗ್ತಾ ಇರ್ತೀರ, ಅಂದ್ರೆ ಟೆಂಪರೇಚರ್ ಜಾಸ್ತಿ ಇದೆ.
ಒಂದು ನಿಮಿಷ, ಒಂದು ನಿಮಿಷ.
ನಮ್ಗೆ ಬಿಟ್ಟು ಹೋಗ್ತಾ ಇಲ್ಲ ಅದು. ಅದು ಯಾವತ್ತು ಮೇಲ್ಗಡೆ ಹೋಗುತ್ತೆ ಚಿಟ್ಟೆ, ರಿವರ್ಸ್ ಬರ್ಬೇಕು. ಹಾ, ಹಂಗೆ
ಹಾಯ್.
ಬಿಡ್ತಲ್ಲ.
ಹೌದು.
ತುಂಬಾ.
ರೀಸನ್ ಯಾಕೆ? ವಾಟ್ಸ್ ಟೆಂಪರೇಚರ್ ಡೌನ್ ಆಗ್ತದೆ. ಸೊ ಟೆಂಪರೇಚರ್ ಜಾಸ್ತಿ ಆದಂಗೂ ಜಾಸ್ತಿ ಆದಂಗೂ ಏನಾಗುತ್ತೆ, ನಿಮಗೆ ಲೀಫ್ ಹತ್ರ ಆಗಿರ್ಬೋದು, ತಕ್ಷಣ ಆಕ್ಟಿವ್ ಆಗ್ತವೆ. ಹಾಗಾಗಿ ಬೇರೆ ಬೇರೆ ಟೈಮಿಂಗ್ಸ್ ಅಲ್ಲಿ ಬಂದು ನೀವು ಬೇರೆ ಬೇರೆ ಬಟರ್ಫ್ಲೈ ಆಕ್ಟಿವಿಟಿನ ಕೂಡ ಇಲ್ಲಿ ನೋಡ್ತೀವಿ. ಇದಿಷ್ಟು ಏನಂತ ಏನಕ್ಕೆ ನಾವು ಇವತ್ತೇ ಇದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ ಅಂತಂದ್ರೆ, teach Mother's Day, Father's Day ಥರ ಬಟರ್ಫ್ಲೈ ಡೇ ಇದೆ. ಸೊ ಇವತ್ತಿನ ದಿನ ಬಟರ್ಫ್ಲೈಸ್ ಮಹತ್ವನ ಆದಷ್ಟು ಟು the core reach ಮಾಡೋಣ ಅಂತ ಒಂದು.
ಸೊ ಇವತ್ತು ಜಸ್ಟ್ ಫ್ರೆಂಡ್ಸ್ ಜೊತೆ ಬನ್ನೇರುಘಟ್ಟ ಸುತ್ತೋಣ ಅಂತ ಬಂದ್ವಿ. ಬಟ್ ಇಲ್ಲಿ ಬಂದ್ಮೇಲೆ ಬಟರ್ಫ್ಲೈ ಪಾರ್ಕಿಗೆ ಬಂದ್ಮೇಲೆ ಗೊತ್ತಾಗ್ತಿದೆ ಇವತ್ತು ಸ್ಪೆಷಲ್ ಡೇ ಅಂತ. ಲರ್ನ್ ಅಬೌಟ್ ಬಟರ್ಫ್ಲೈ ಡೇ ಇವತ್ತು ನಮ್ಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದ್ಮೇಲೆ ತಿಳ್ಕೊತಾ ಇದೀವಿ. ಬಟರ್ಫ್ಲೈ ಲೈಫ್ ಲೈಫ್ ಸೈಕಲ್ ಹೆಂಗಿದೆ ಅಂತ ತಿಳ್ಕೊಂಡ್ವಿ. ಅದಕ್ಕೆ ಇಷ್ಟೇ ಟೆಂಪ್ರೇಚರ್ ಇರಬೇಕು, ಇಲ್ಲ ಅಂದರೆ ಅದಕ್ಕೆ ರೆ ಅದು ರೆಸ್ಟ್ ಮಾಡುತ್ತೆ ಅಂತ ತಿಳ್ಕೊಂಡ್ವಿ. ಇಲ್ಲಿ almost nine to ten different species of butterflies ಇದೆಯಂತೆ. ತುಂಬ ಕಡೆ ಬಟರ್ಫ್ಲೈಸ್ ನೋಡೋಕೆ ಸಿಗೋದಿಲ್ಲ ನಮಗೆ. ಇದು ಒಂದು ಒಳ್ಳೆ ಪ್ಲೇಸ್ ಬಟರ್ಫ್ಲೈಸ್ ಬಗ್ಗೆ ತಿಳ್ಕೊಳಕ್ಕೆ.
ಇವತ್ತು ಲರ್ನ್ ಅಬೌಟ್ ಬಟರ್ಫ್ಲೈಸ್ ಡೇ ಅಂತ. ಸೊ ಬಟರ್ಫ್ಲೈಸ್ ಬಗ್ಗೆ ನಾವು ತಿಳ್ಕೊಂಡಿರ್ತೀವಿ, ಕೇಳಿರ್ತೀವಿ, ಬಟ್ ಅದನ್ನು ಟು the core ಅಂದರೆ ಇಂಟೀರಿಯರ್ ನಾವು ಎಲ್ಲ ಬರೋ ಜನಗಳಿಗೆ ತಿಳಿಸ್ಬೇಕು ಅಂತ ಹೇಳಿ ಇದೊಂದು ಡೇನ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಜನರು ಹೊರಗಡೆ ಬಟರ್ಫ್ಲೈಸ್ನ ನೋಡಿರ್ತಾರೆ, ಆದರೆ ಅವುಗಳ ಕಂಪ್ಲೀಟ್ ಲೈಫ್ ಸೈಕಲ್ ಗೊತ್ತಿರೋದಿಲ್ಲ. ಬಟರ್ಫ್ಲೈಸ್ನ ಕನ್ಸರ್ವ್ ಮಾಡ್ಲಿಕ್ಕೆ ಎಲ್ರಿಗೂ ಇಷ್ಟ, ಆದರೆ ಲಾರ್ವಾ, ಪ್ಯೂಪಾ, ಎಗ್ಸ್ ಬಗ್ಗೆ ಯಾರಿಗೂ ಐಡಿಯಾ ಇಲ್ಲ. ಲಾರ್ವಾಗಳನ್ನ ಕೊಲ್ತಾರೆ, ಆದರೆ ಬಟರ್ಫ್ಲೈಸ್ ಕನ್ಸರ್ವ್ ಮಾಡಬೇಕು ಅಂತ ಹೇಳ್ತಾರೆ. ಅದೊಂದೇ ಕಾರಣಕ್ಕೆ ಇವತ್ತು ನಾವೇನು ಮಾಡಿದ್ದೀವಿ, ಕಂಪ್ಲೀಟ್ ಬಟರ್ಫ್ಲೈ ಲೈಫ್ ಸೈಕಲ್ನ ಜನರಿಗೆ ತೋರಿಸ್ತಾ ಇದ್ವಿ ಆ್ಯಂಡ್ ಜೊತೆಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ವಿ. ಸೊ ಲಾರ್ವಾ ಮತ್ತು ಪ್ಯೂಪಾನ ನಾವು ಕನ್ಸರ್ವ್ ಮಾಡಿದ್ವಿ ಅಂದರೆ ಆಟೋಮ್ಯಾಟಿಕಲಿ ಏನಾಗುತ್ತೆ, ಬಟರ್ಫ್ಲೈಸ್ ಕನ್ಸರ್ವ್ ಆಗ್ತವೆ. ಹಾಗಾಗಿ ಈ ಎವ್ರಿ ಸ್ಟೇಜಸ್ನ ತೋರಿಸ್ತೀವಿ ಆ್ಯಂಡ್ ಬಟರ್ಫ್ಲೈಸ್ನ ಜನಗಳ ಕೈಲಿ ರಿಲೀಸ್ ಮಾಡಿದಾಗ ಅವ್ರಿಗೆ ನಮ್ಮದು ಅನ್ನೋ ಒಂದು ಫೀಲ್ ಬರುತ್ತೆ. ಹಾಗಾಗಿ ಸೊ ಆ ಇದರಿಂದ ಅವರು ಮತ್ತೆ ಹೆಚ್ಚು ಹೆಚ್ಚು ಕನ್ಸರ್ವೇಷನ್ಗಳ ಕಡೆಗೆ ಗಮನ ಕೊಡಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಡೇನ ನಾವು ಸೆಲೆಬ್ರೇಟ್ ಮಾಡಲಿಕ್ಕೋಸ್ಕರ ಪ್ಲ್ಯಾನ್ ಮಾಡಿದ್ದೀವಿ.
ಮೇಡಮ್, ಬಟರ್ಫ್ಲೈ ಜೀವನ ಕ್ರಮ.
ನಮಗೆ ಗೊತ್ತಾಯಿತು ಇವತ್ತು ಚಿಟ್ಟೆ ಬಗ್ಗೆ ತಿಳ್ಕೊಳೋ ದಿನ ಅಂತ. ನಮ್ಮೂರ ಕಡೆ ಎಲ್ಲ ಚಿಟ್ಟೆನ ಮಾಮೂಲಿಯಾಗಿ ನೋಡ್ತಿದ್ವಿ, ಆದರೆ ಇಲ್ಲಿ ಬಂದಮೇಲೆ ಅದ್ರ ಲೈಫ್ ಸೈಕಲ್ಲು, ಅದ್ರ ಮೊಟ್ಟೆ ಇಡೋದು ಆಗಲಿ, ಅದ್ರ ಲಾರ್ವಾ, ಪ್ಯೂಪ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ. ಅದು ಲಾರ್ವಾ, ಪ್ಯೂಪ, ಎಗ್ ಆಗೋಕ್ಕೆಲ್ಲ ಟ್ವೆಂಟಿ ಫೈವ್ ಡೇಸ್ ಅದೇ ತಗೊಳುತ್ತೆ, ಆದರೆ ಅದು ಬದುಕೋದು ಮಾತ್ರ ಫಿಫ್ಟೀನ್ ಡೇಸ್. ಅದು ಎಷ್ಟು ಸೆನ್ಸಿಟಿವು, ಅದಕ್ಕೆ ಯಾವ ಥರ ಟೆಂಪರೇಚರ್ ಬೇಕು, ಅದ್ರ ಬಗ್ಗೆ ಎಲ್ಲ ಇಲ್ಲಿ ಬಂದಮೇಲೆ ನಮ್ಗೆ ಚೆನ್ನಾಗಿ ಹೇಳ್ಕೊಟ್ರು, ತಿಳ್ಕೊಂಡ್ವಿ. ಕ್ಲಾಸಲ್ಲಿ ಕೂತ್ಕೊಂಡು ಥಿಯರಿಗಳು ಕೇಳೋದು ಇದಕ್ಕಿಂತ ಇಲ್ಲೆಲ್ಲ ಬಂದು ಎಕ್ಸ್ಪೀರಿಯನ್ಸ್ ಮಾಡೋದು ಒಂದು ಒಳ್ಳೆ ಚೆನ್ನಾಗಿ ಅನ್ನಿಸ್ತಿದೆ. ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ಖುಷಿಯಾಗಿ ಎಂಜಾಯ್ ಮಾಡಿ ಚಿಟ್ಟೆ ಬಗ್ಗೆ ತಿಳ್ಕೊಳೋದು, ಅದ್ರದ್ದು ಲೈಫ್ ಸೈಕಲ್ ಬಗ್ಗೆ ತಿಳ್ಕೊಂಡಂತೂ ತುಂಬ ಖುಷಿ ಆಯಿತು. ನಾವು ಬರೀ ಅದನ್ನ ನೋಡಿ ರೆಕ್ಕೆ ಎಲ್ಲ ಮುಟ್ಟಿ ಹಾಳು ಮಾಡೋದೇ ಮಾಡ್ತಿರ್ತೀವಿ ಎಲ್ಲ ಕಡೆ, ಬಟ್ ಅದ್ರ ಲೈಫ್ ಸೈಕಲ್ ತಿಳ್ಕೊಂಡ್ಮೇಲೆ ಗೊತ್ತಾಯಿತು ಅದು ಬದುಕೋ ಟ್ವೆಂಟಿ ಫೈವ್ ಡೇಸ್ ಅಷ್ಟೇ, ಅದನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಅದಕ್ಕೆ ಬೇಕಾಗಿರೋಂಥ ಫ್ರೂಟ್ಸು, ಹನಿ ಇದೆಲ್ಲ ಇಲ್ಲಿ ಇಟ್ಟಿರೋದು, ಅದಕ್ಕೆ ಎಷ್ಟು ಹೆಲ್ಪ್ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು ಇಲ್ಲಿ.